ವೀಕ್ಷಕರೇ ನಮಸ್ಕಾರ. ಆಕರ್ಷಣೆಯ ನಿಯಮದ ಪ್ರಕಾರ ನಮ್ಮ ಆಲೋಚನೆಗಳು ಮತ್ತು ಭಾವನೆಗಳು ನಮ್ಮ ಜೀವನವನ್ನು ರೂಪಿಸುತ್ತವೆ. ನಾವು ಏನು ಯೋಚಿಸುತ್ತೇವೆಯೋ ಮತ್ತು ಭಾವಿಸುತ್ತೇವೆಯೋ ಅದನ್ನೇ ಆಕರ್ಷಿಸುತ್ತೇವೆ. ಧನಾತ್ಮಕ ಆಲೋಚನೆಗಳು ಮತ್ತು ಭಾವನೆಗಳು ಧನಾತ್ಮಕ ಫಲಿತಾಂಶಗಳನ್ನು ತರುತ್ತವೆ, ಆದರೆ ಋಣಾತ್ಮಕ ಆಲೋಚನೆಗಳು ಮತ್ತು ಭಾವನೆಗಳು ಋಣಾತ್ಮಕ ಫಲಿತಾಂಶಗಳನ್ನು ತರುತ್ತವೆ. ಈ ನಿಯಮವನ್ನು ಅರ್ಥಮಾಡಿಕೊಳ್ಳಲು ಮೊದಲು ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳ ಬಗ್ಗೆ ಗಮನ ಹರಿಸುವುದು ಮುಖ್ಯ. ನೀವು ಏನು ಯೋಚಿಸುತ್ತೀರಿ ಮತ್ತು ಭಾವಿಸುತ್ತೀರಿ ಎಂಬುದನ್ನು ತಿಳಿದುಕೊಂಡರೆ, ನೀವು ಅವುಗಳನ್ನು ಬದಲಾಯಿಸಬಹುದು ಮತ್ತು ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ನೀವು ಏನು ಬಯಸುತ್ತೀರೋ ಅದರ ಮೇಲೆ ಗಮನ ಕೇಂದ್ರೀಕರಿಸಿ. ನೀವು ಏನನ್ನು ಪಡೆಯಲು ಬಯಸುತ್ತೀರೋ ಅದನ್ನು ಕಲ್ಪಿಸಿಕೊಳ್ಳಿ ಮತ್ತು ಅದನ್ನು ಈಗಾಗಲೇ ಪಡೆದಂತೆ ಭಾವಿಸಿ. ನೀವು ಧನಾತ್ಮಕವಾಗಿ ಯೋಚಿಸಿದಾಗ ಮತ್ತು ಭಾವಿಸಿದಾಗ, ನೀವು ಬಯಸಿದ ಫಲಿತಾಂಶಗಳನ್ನು ಆಕರ್ಷಿಸುವ ಸಾಧ್ಯತೆ ಹೆಚ್ಚು. ಆಕರ್ಷಣೆಯ ನಿಯಮವು ಒಂದು ಶಕ್ತಿಯುತ ಸಾಧನವಾಗಿದೆ, ಆದರೆ ಇದು ಕೇವಲ ಒಂದು ಭಾಗವಾಗಿದೆ. ನಿಮ್ಮ ಗುರಿಗಳನ್ನು ಸಾಧಿಸಲು ಈಗ ತಿಳಿಸಿದ ಪ್ರಕಾರ ನೀವು ಶ್ರಮಿಸಬೇಕು ಮತ್ತು ಕಾರ್ಯೋನ್ಮುಖರಾಗಬೇಕು. ಆಗಲೇ ಎಲ್ಲವೂ ಸಾಧ್ಯ. ವೀಕ್ಷಕರೇ, ಮತ್ತಷ್ಟು ಇನ್ನಿತರ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಅನ್ನು ಒತ್ತಿ. ನಾವು ಮಾಡುವ ವಿಡಿಯೋ ಮೊದಲು ನಿಮಗೆ ತಲುಪಲು ಸಹಾಯವಾಗುತ್ತೆ. ಧನ್ಯವಾದ.